ಇವತ್ತು 2024ರ ಅಡಿಕೆ ಸುಲಿಯುವ ಯಂತ್ರದ ಸುಲಿಯೋ ವಿಡಿಯೋನ ಕೊಡಿ ನಮಗೆ ಅಂತ ತುಂಬ ಜನ ಗ್ರಾಹಕರು ಮತ್ತು ರೈತ ಮಿತ್ರರು ಕೂಡ ಕೇಳಿದ್ರಿ. ಇವತ್ತು ನಾನು ಶಿಕಾರಿಪುರ ತಾಲೂಕಲ್ಲಿ ಈಸೂರು ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ, ಸ್ವತಂತ್ರ ಹೋರಾಟಗಾರರ ಊರು.
ಬೇರೆ ಬೇರೆ ಮಿಷನ್ ಅವ್ರು ಬಂದು ನಮಗೆ ನಮ್ಮ ಮಾಡಿರಿ, ನಮ್ಮ ಕಂಪ್ನಿದು ಮಾಡಿರಿ, ಡೆಮೋ ಎಲ್ಲ ತಗೊಬಂದರು. ಅದರಲ್ಲಿ ನನಗೆ ಅಡಿಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ನೆಕ್ಸ್ಟು ನಾನು SGM ಮಿಷನ್ನೇ ಚಾಯ್ಸ್ ಮಾಡಿಬಿಟ್ಟು ಈಗ ಕಳೆದ 8 ವರ್ಷದಿಂದ ನಾನು SGM use ಮಾಡ್ತಾಯಿದ್ದೀನಿ. ಈಗ 5 ಎಕರೆಯಿಂದ 30 ಎಕರೆ ಬಂದ್ವಿ, 30 ಎಕರೆಯಿಂದ 50 ಎಕರೆ ಬಂದ್ವಿ, 50 ಎಕರೆಯಿಂದ 80 ಎಕರೆ ಬಂದ್ವಿ. ಅಲ್ಲಿಂದ ಈಗ ಫೈನಲ್ 130 ಎಕರೆ ಕೇಣಿ ಮಾಡ್ತಾ ಇದ್ದೀವಿ SGM mission ಇಟ್ಕೊಂಡು. ನಮಗಿದು ಚೆನ್ನಾಗಿ ಬರ್ತಾ ಇದೆ, ನಮಗೆ ಇಳುವರಿನೂ ಚೆನ್ನಾಗಿ ಬರ್ತಾ ಇದೆ, ಔಟನ್ನು ಚೆನ್ನಾಗಿ ಬರ್ತಾ ಇದೆ. ಬೇರೆ ಮಿಷನಿಗೆ ಕಂಪೇರ್ ಮಾಡಿದರೆ ಇದೇ ಮಿಷನ್ ಉತ್ತಮ ಅನಿಸ್ತಾ ನಮಗೆ ಈಗ 10 ವರ್ಷದಿಂದ ನಮಗೆ ರಿಸಲ್ಟ್ ಚೆನ್ನಾಗಿ ಕೊಡ್ತಾ ಇದೆ.
ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾನು ನಿಮ್ಮ SGM ಟೆಕ್ನಾಲಜೀಸ್ನ ಗೋವರ್ಧನ್ ಮಾತಾಡ್ತಾ ಇದ್ದೀನಿ. ಇವತ್ತು 2024ರ ಅಡಿಕೆ ಸುಲಿಯುವ ಯಂತ್ರದ ಸುಲಿಯೋ ವಿಡಿಯೋನ ಕೊಡಿ ನಮಗೆ ಅಂತ ತುಂಬ ಜನ ಗ್ರಾಹಕರು ಮತ್ತು ರೈತ ಮಿತ್ರರು ಕೂಡ ಕೇಳಿದ್ರಿ. ಇವತ್ತು ನಾನು ಶಿಕಾರಿಪುರ ತಾಲೂಕಲ್ಲಿ ಈಸೂರು ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ, ಸ್ವತಂತ್ರ ಹೋರಾಟಗಾರರ ಊರು. ಇಲ್ಲಿ ನಮ್ಮ ಗ್ರಾಹಕರೊಬ್ರು ಇದ್ದಾರೆ. ಅವರು ನಮ್ಮ ಮಿಷನನ್ನು ಸುಮಾರು ಒಂದು 8ರಿಂದ 10 ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದಾರೆ. ಅವ್ರದ್ದೊಂದು ಅಡಿಕೆ ಮನೆ ಮತ್ತು ಅವ್ರು ಯೂಸ್ ಮಾಡ್ತಿರ್ತಕ್ಕಂಥ ಪ್ರಾಡಕ್ಟನ್ನು ತೋರಿಸ್ಬೇಕು ಅನ್ನೋದು ನನಗಿತ್ತು. ಅದಕ್ಕೋಸ್ಕರ Manju SGP ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಹಾಗೆ ಕೃಷಿಕ್ ಕೇಶವ್ ನೈಸರ್ಗಿಕ ಬದುಕು ಅನ್ನೋ ಒಂದು ಯೂಟ್ಯೂಬ್ ಚಾನಲಿಂದ ಬಂದಿದ್ದಾರೆ. ದಯವಿಟ್ಟು ಅವರು ತೋರಿಸ್ತಿರ್ತಕ್ಕಂಥ ವಿಡಿಯೋನ ನೀವು ನೋಡಿ. ಅದರಲ್ಲಿ ರೈತರ ಸಲಹೆ ಸಹಕಾರದೊಂದಿಗೆ ನಾವು ಯಾವಾಗಲೂ ರೈತರಿಗೆ ಸಹಕಾರ ಕೊಡ್ತಾ ನಮ್ಮ ಪ್ರಾಡಕ್ಟನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಮಾರ್ಕೆಟಲ್ಲಿ ಕಳೆದ 15 ವರ್ಷಗಳಿಂದ. ನಿಮ್ಮ ಸಲಹೆ ಮತ್ತು ಸಹಕಾರಗಳನ್ನು ನಾವು ಯಾವಾಗಲೂ ನಿರೀಕ್ಷಿಸ್ತಾ ಇರ್ತೀವಿ, ಅದನ್ನು ಅದೇ ಥರ ಅಕ್ಸೆಪ್ಟ್ ಮಾಡ್ಕೋತೀವಿ. ನೀವು ನಮ್ಮ ಪ್ರಾಡಕ್ಟನ್ನು ನೋಡಿ ನಮ್ಮ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನೀವು ಪ್ರೋತ್ಸಾಹಿಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳಿ. ಇವರು ಈಸೂರಿನ ಗ್ರಾಮಸ್ಥರು ಕೂಡ ಹೌದು, ಹಾಗೂ ಫಾರ್ಮರ್ ಕೂಡ ಹೌದು. ಕಳೆದ 8 ವರ್ಷಗಳ ಹಿಂದೆ ನನ್ನ ಹತ್ರ ಬಂದು ಈ ಮಿಷನನ್ನು ತಗೋಬೋದಾ, ಇದರಲ್ಲಿ ಅಡಿಕೆ ಸುಲಿಗೆ ಆಗತ್ತಾ, ಇದರ ಲೈಫ್ ಎಷ್ಟು ಬರುತ್ತೆ, ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದು ನನಗೆ ವಾಪಸ್ ಬರುತ್ತಾ, ನಾನು ಏನು ಮಾಡ್ಬೋದು? ಅವರಿಗೆ ಈ ಕಡೆ ಅಡಿಕೆ ಸುಲಿಯೋದಕ್ಕೆ ಮೆಷನ್ನು ಬೇಕು, ಇನ್ನೊಂದು ಕಡೆಗೆ ಲೇಬರ್ ಕಾರ್ಮಿಕರ ಕೊರತೆ ಇದೆ. ಸೊ ಪ್ರಾಡಕ್ಟನ್ನು ಟ್ರಸ್ಟ್ ಮಾಡಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಅರ್ನಿಂಗ್ಸ್ ಮಾಡಿ ಅದನ್ನು ಸದುಪಯೋಗ ಪಡ್ಕೊಳ್ಳೋದ್ರಿಂದ ಇವರು ಸಕ್ಸಸ್ ಆಗಿದ್ದಾರೆ ಅಂತ ನಾನು ಭಾವಿಸ್ತೇನೆ ಯಾವಾಗ್ಲೂ ಕೂಡ. ಯಾಕಂದ್ರೆ ಅವ್ರು ನಮ್ಮ ಹತ್ರ ವರ್ಷಕ್ಕೆ ಒಂದೇ ಸತಿ ಅವ್ರು ನಮ್ಮ ಹತ್ರ ಬಂದು ವಿಸಿಟ್ ಮಾಡಿ ಮಾತಾಡೋದು, ನಂಗೆ ಮಿಷನ್ ಬೇಕು ಅಂದವಾಗ, ಅಗತ್ಯತೆಗಳಿದ್ದವಾಗ. ಇವತ್ತು ನಾವು ಅವ್ರದ್ದು ಅಡಿಕೆ ಮನೆಗೆ ಬಂದಿದ್ದೀವಿ. ನಮಸ್ಕಾರ ಸುನಿಲ್ ಮತ್ತು ಇವರಿಬ್ಬರು ಬ್ರದರ್ಸು. ಸೊ ನೀವು ನಮ್ಮ ಅಡಿಕೆ ಸುಲಿಯುವ ಯಂತ್ರದ ಉಪಯೋಗ ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ನಾವು ಈಸೂರಿಂದ ಸುನಿಲ್ ಅಂತ. ನಾವೀಗ ಕಳೆದ 10 ವರ್ಷದಿಂದ ಅಡಿಕೆ ಕೇಣಿ ಮಾಡ್ತಾ ಇದ್ವಿ. ಫಸ್ಟ್ ಸ್ಟಾರ್ಟಿಂಗು ನಮಗೆ ಗುಬ್ಬಿ ಮಿಷನ್ ತಗೊಂಡಿದ್ವಿ, ಸೆಕೆಂಡ್ ಹ್ಯಾಂಡ್ಲು ತಗೊಂಡಿದ್ವಿ. ಅದು ಯಾಕೋ ನಮಗೆ ಸರಿ ಅನಿಸ್ಲಿಲ್ಲ ಅಂತ SGMಗೆ ಕನ್ವರ್ಟ್ ಆದ್ವಿ. SGMಲ್ಲಿ ಸ್ಟಾರ್ಟಿಂಗಲ್ಲಿ 4 ಬೆಲ್ಟಿಂದ 6 ಬೆಲ್ಟಿಂದ ಮಿಷನ್ ಮಾಡಿದ್ವಿ. ನಂತರ ಅದು ಸುಲಿಗೆ ತುಂಬ ಚೆನ್ನಾಗಿ ಬಂತು. ಆಮೇಲೆ ಬೇರೆ ಬೇರೆ ಮಿಷನ್ ಅವ್ರು ಬಂದು ನಮಗೆ ನಮ್ಮ ಮಾಡಿರಿ, ನಮ್ಮ ಕಂಪ್ನಿದು ಮಾಡಿರಿ, ಡೆಮೋ ಎಲ್ಲ ತಗೊಬಂದರು. ಅದರಲ್ಲಿ ನನಗೆ ಅಡಿಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ನೆಕ್ಸ್ಟು ನಾನು SGM ಮಿಷನ್ನೇ ಚಾಯ್ಸ್ ಮಾಡಿಬಿಟ್ಟು ಈಗ ಕಳೆದ 8 ವರ್ಷದಿಂದ ನಾನು SGM use ಮಾಡ್ತಾಯಿದ್ದೀನಿ. ಈಗ ಹೋದ ಸರಿ ಈಗ 2 ವರ್ಷದಿಂದ 6 ಬೆಲ್ಟಿಂದ ಮಾಡಿದ್ದೆ, ಆಮೇಲೆ 8 ಬೆಲ್ಟಿಂದ ಮಾಡಿದ್ವಿ. ಈ ಸರಿನೂ ಸಹಿತ ನಾನು 8 ಬೆಲ್ಟಿನ ಮಿಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾಯಿದೆ. ನನಗೆ ಬೇರೆ ಮಿಷನ್ನಿಂದ ಬಂದು ಡೆಮೋ ಎಲ್ಲ ತೋರಿಸಿದ್ರು, ಅಡಿಕೆ ಹಾಕ್ಬಿಟ್ಟು ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಇದನ್ನೇ ನಾನು ಈಗ ಎಲ್ಲ ನಮ್ಮ ಈಸೂರಿನ ಬಾಂಧವರಿಗೂ ಅಥವಾ ಬೇರೆ ಬೇರೆ ಅಡಿಕೆ ಕೇಣಿ ಮಾಡೋಂಥ ವ್ಯವಹಾರತ್ರಿಗೂ ನಾನು SGMೇ ಇದು ಮಾಡ್ತೀನಿ, ಸಲಹೆ ಮಾಡ್ತೀನಿ ಅಂತ ನಾನು ಹೇಳ್ತೀನಿ. ನಾವು ಫಸ್ಟಿಗೆ ಗುಬ್ಬಿ ಮಿಷನ್ ತಗೊಂಡಾಗ ನಮ್ಮದೇ 5 ಎಕರೆ ತೋಟ ಇತ್ತು, ಅದ್ರದ್ದು ಕೇಣಿ ಮಾಡ್ತಾ ಇದ್ವಿ. ಅದು ಗುಬ್ಬಿ ಮಿಷನ್ ತಗೊಂಡು ಹೋದ್ಮೇಲೆ ನಾವು ಈಗ 5 ಎಕರೆಯಿಂದ 30 ಎಕರೆ ಬಂದ್ವಿ, 30 ಎಕರೆಯಿಂದ 50 ಎಕರೆ ಬಂದ್ವಿ, 50 ಎಕರೆಯಿಂದ 80 ಎಕರೆ ಬಂದ್ವಿ. ಅಲ್ಲಿಂದ ಈಗ ಫೈನಲ್ 130 ಎಕರೆ ಕೇಣಿ ಮಾಡ್ತಾ ಇದ್ದೀವಿ SGM machine ಇಟ್ಕೊಂಡು. ನಮಗಿದು ಚೆನ್ನಾಗಿ ಬರ್ತಾ ಇದೆ, ನಮಗೆ ಇಳುವರಿನೂ ಚೆನ್ನಾಗಿ ಬರ್ತಾ ಇದೆ, ಔಟನ್ನು ಚೆನ್ನಾಗಿ ಬರ್ತಾ ಇದೆ. ಬೇರೆ ಮಿಷನಿಗೆ ಕಂಪೇರ್ ಮಾಡಿದರೆ ಇದೇ ಮಿಷನ್ ಉತ್ತಮ ಅನಿಸ್ತಾ ನಮಗೆ ಈಗ 10 ವರ್ಷದಿಂದ ನಮಗೆ ರಿಸಲ್ಟ್ ಚೆನ್ನಾಗಿ ಕೊಡ್ತಾ ಇದೆ.
ಕಾಯಿ ಕ್ವಾಲಿಟಿಯಲ್ಲಿ ಏನಾದ್ರು ಡಿಫ್ರೆನ್ಸ್ ಬರ್ತಾ ಇದೆ? ಔಟ್ಪುಟ್?
ಕಾಯಿ ಕ್ವಾಲಿಟಿ ಅಂದರೆ ಈಗ ಬೇರೆ ಮಿಷನ್ ಅವ್ರದ್ದು ಕಾಯಿ ಕ್ವಾಲಿಟಿ ಅಂದರೆ ಇದು ಇದರಲ್ಲಿ ಸ್ಟೆಪ್ ಇಲ್ಲ, ಔಟನ್ ಚೆನ್ನಾಗಿ ಬರುತ್ತೆ. ಬೇರೆ ಮಿಷನಲ್ಲಿ ಸ್ಟೆಪ್ ಇದೆ, ಅದೇನಿಲ್ಲ ಫಸ್ಟ್ ಕಾಯಿ ಸ್ಟೆಪ್ಪಿ ಹೋಗಿ ರೋಲ್ ಆಗಿಬಿಟ್ಟು ಅಡಿಕೆ ಒಳಗಿರೋ ಈ ಅಂಟಿನ ಅಂಶ ತೆಗೆದ್ಬಿಟ್ಟು ಸುಲಿಗೆ ಚೆನ್ನಾಗಿ ಬರುತ್ತೆ. ಬಟ್ ನಮಗೆ ಔಟನ್ ತೂಕ ಬರಲ್ಲ, ಒಣ ಅಡಿಕೆ ತೂಕ ಬರಲ್ಲ.
ಹ್ಞೂ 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 ಹ್ಞೂ
ಇದು ತೂಕ ಬರುತ್ತೆ ನಮಗೆ, ಔಟನ್ ತೂಕ ಬರುತ್ತೆ SGM ಅಲ್ಲಿ.
ಓಕೆ, ಗಾಯ ಆಗಲ್ಲ.
ಬೇರೆ ಕಾಯಿ ಏನು ಕಚ್ಚಾ ಅಷ್ಟು ಗಾಯ ಆಗಿ ಡ್ಯಾಮೇಜ್ ಆಗಲ್ಲ, ಆಮೇಲೆ ಒಳಗಡೆ ಅಂಟು ಹೋಗಲ್ಲ SGMನವ್ರದ್ದು.
ನೀವು ಹೇಳೋದು ಗಾಯ ಆಗಿ ಡ್ಯಾಮೇಜ್ ಆಗಲ್ಲ ಅಂತ. ಅಂಟು ಹೋದರೆ ಮತ್ತೆ ರೇಟ್.
ಆಮೇಲೆ ಬೇರೆ ಮಿಷನ್ನವ್ರದ್ದು ಈ ಕಾಯಿ ಫಸ್ಟು ಹಿಚಿಗೆ ಬಿಟ್ಟು ಸಿಪ್ಪೆನ ಅದರೊಳಗಿರೋ ಒಂದು ಅಂಟಿನ ಅಂಶನ ತೆಗೆದು ಬಿಟ್ಟು ಸುಲಿಗೆ ಬರುತ್ತೆ, ಅದು ಸುಲಿಗೆ ಚೆನ್ನಾಗಿ ಬರುತ್ತೆ, ಬಟ್ ಔಟನ್ ಬರಲ್ಲ. ನಮಗೆ ಬೇಕಾಗಿರೋದೇನು ಅಡಿಕೆ ಕೇಣೋರಿಗೆ ಔಟನ್ ತೂಕ ಬೇಕು, ನಮಗೆ ಒಣ ಅಡಿಕೆ ತೂಕ ಬೇಕು.
ಓಕೆ ಓಕೆ, ಹೌದು, ಅದೇ ಮೇಯ್ನು.
ಕೈ ಸುಲಿಗೆ ತೂಕಕ್ಕೂ ಇದಕ್ಕೂ ಸೇಮ್ ಡಿಫ್ರೆನ್ಸ್ ಬರ್ತಾ ಇದೆ ನಮಗೆ.
ಓಕೆ,
ಹಾಗಾಗಿ ನಾವೀಗ 20 ಎಕರೆ ಕೇಣಿ ಮಾಡೋರು ಈಗ 130 ಎಕರೆ ಕೇಣಿ ಮಾಡ್ತಾ ಇದ್ದೀವಿ SGM machine ಇಟ್ಕೊಂಡು. ನಮ್ಮ 80% SGM ಮಿಷನಲ್ಲೇ ಸುಲಿಗೆ ಮಾಡ್ತೀನಿ, ಇನ್ನು 20% ಮಾತ್ರ ಸುಲಿಗೆ ಸುಲಿಸ್ತೀನಿ. ಅದು ಮೂರನೇ ಕೊಯ್ಲಲ್ಲಿ ಸ್ಟಾಕ್ ಆದಾಗ ಮಿಷನ್ನೇ ಬಿಟ್ಟು ನಾನು ಸುಲಿಗೆ ಹಾಕ್ಸ್ತೀನಿ. 80% ನಾನು ಸುಲಿಗೆ ಮಾಡೋದೇ SGM ಮಿಷನಿಂದ. ಅದರಿಂದ ನನಗೆ ತುಂಬ ಉಪಯೋಗ ಆಗಿದೆ. ಹಾಗಾಗಿ ರೈತರಿಗೆ ನಾನು ಏನು ಹೇಳೋದೇನೆಂದರೆ ಸಜೆಷನ್, SGM machine ಮಾಡಿದ್ರೆ ಅನುಕೂಲ.
ಆಮೇಲೆ ರೇಟಲ್ಲಿ ಕನ್ಸೆಷನ್ ಇದೆ.
ಆ ರೇಟಲ್ಲಿ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಸರ್ವಿಸ್ ಎಷ್ಟೊತ್ತಿಗಾಗಲಿ 2 ಗಂಟೆಗಾಗಿ ಮಿಷನ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ 2 ಗಂಟೆಯಲ್ಲೇ ಫೋನ್ ಮಾಡಿದ್ರು ತಕ್ಷಣ ಅಟೆಂಡ್ ಮಾಡಿ ಹಾಫ್ ಆನ್ ಅವರಲ್ಲಿ ಇಲ್ಲ 1 ಅವರಲ್ಲಿ ಬಂದು ನಮಗೆ ಸರ್ವಿಸ್ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಈಗೂ ಸಹಿತ ಮಾಡ್ತಿದ್ದಾರೆ. ಸರ್ವಿಸ್ ಮೇನ್ ಪರ್ಫೆಕ್ಟ್ ಇದೆ ಸರ್ವಿಸ್.
ಓಕೆ, ಲೇಬರ್ಸ್ ನಿಂತ್ಕೊಬೇಕಾಗತ್ತೆ.
ಲೇಬರ್ಸು ನಿಂತ್ಕೋಬೇಕು ಅಂತ ಏನಿಲ್ಲ, ಅರ್ಧ ಗಂಟೆ ಹಾಫ್ ಆನ್ ಅವರ್ ಇಲ್ಲ 1 ಗಂಟೆ ಅವ್ರು ಹೇಳ್ತಾರೆ, ಸರ್ ಇನ್ನೊಂದು ಗಂಟೆ ಇಲ್ಲೇ ಇದ್ದೀನಿ, ಆಜು ಬಾಜು ಇಲ್ಲೇ ಇರ್ತೀನಿ, ಬಂದೆ ಒಂದು ಅರ್ಧ ಗಂಟೆಲೆ ಅಂತ ಬಂದು ಮಾಡಿಕೊಟ್ಟಿದ್ದಾರೆ.
ಓಕೆ
ಅವರು ತಾಲೂಕು ವೈಸ್ ಎಲ್ಲ ಸರ್ವಿಸ್ ಮ್ಯಾನ್ ಬಿಟ್ಟಿದ್ದಾರೆ, ತಾಲೂಕಿಗೆ ಒಬ್ಬೊಬ್ಬರು ಅಂತ ಬಿಟ್ಟಿದ್ದಾರೆ. ಅವ್ರು ಎಲ್ಲೇ ಇದ್ದರೂ ಬಂದು ಅಟೆಂಡ್ ಮಾಡ್ತಾರೆ. ನೀವು ಎಷ್ಟೊತ್ತಿಗಾರ ಫೋನ್ ಮಾಡಿರಿ, ಮಧ್ಯರಾತ್ರಿ 2 ಗಂಟೆ ಆಗಾದರೂ ಫೋನ್ ಮಾಡಿರಿ, ಬಂದು ಅಟೆಂಡ್ ಮಾಡಿ ಮಿಷನ್ ಸರಿ ರೆಡಿ ಮಾಡಿ ಕೊಟ್ಟು ಹೋಗ್ತಾರೆ.
ಓಕೆ ಹ್ಞೂ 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 ಓಕೆ, ಪ್ರೈಸು, ಸಬ್ಸಿಡಿ, ಪ್ರೊಸೆಸಿಂಗ್ ಎಲ್ಲ?
ಪ್ರೈಸ್ ಸಬ್ಸಿಡಿ ಇದೆ, ಸಬ್ಸಿಡಿ 50,000 ಸಬ್ಸಿಡಿ ಇದೆ. ಪ್ರೈಸಲ್ಲೇ ಕನ್ಸೆಷನ್ ಮಾಡಿದ್ದಾರೆ ಈಗ. ಆಮೇಲೆ ವರ್ಷ ವರ್ಷ ನಾವು ಏನು ರೈತರು ಏನು ಸಜೆಷನ್ ಮಾಡ್ತೀವಿ, ಈ ಥರ ಮಾಡಿ ಈ ಥರ ಮಾಡಿ ಅಂದರೆ ಅವ್ರು ಅದನ್ನ ಡೆವಲಪ್ಮೆಂಟ್ ಮಾಡ್ಕೊಂತ ಬಂದಿದ್ದಾರೆ. ಈ ಸರಿ ಎಲ್ಲ ಫೈಬರ್ ಮಾಡಿದ್ದಾರೆ,
ಓಕೆ, ಕನ್ವೇಯರು.
ಕನ್ವೈರೋ ಫೈಬರ್ ಮಾಡಿದ್ದಾರೆ. ಮೇನ್ ಡೋರು ಇದೆಲ್ಲ ರಸ್ಟ್ ಹಿಡಿಯೋದು ಇದೆಲ್ಲ fibre ಮಾಡಿದ್ದಾರೆ.
Okay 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 okay
ಆಮೇಲೆ ಹಿಂದ್ಗಡೆ ಕೆಳಗಡೆ ಪುಡಿ ಬೀಳೋದು ಅದನ್ನು ಫೈಬರ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವಿತ್ ಕನ್ವರ್ ಸಿಪ್ಪೆ ಲೋಡ್ ಮಾಡೋದು ಅದು ಫೈಬರ್ ಮಾಡಿದ್ದಾರೆ. ನಮಗೆ ವೇಸ್ಟೇಜ್ ಏನೂ ಆಗೋದೇ ಇಲ್ಲ.
ಓಕೆ,
ವೇಸ್ಟೇಜ್ ಏನಂದ್ರೆ ಸಿಪ್ಪೆ ಒಂದು ಅಷ್ಟೇ ಲೋಡಿ ಹೋಗುತ್ತೆ, ಇನ್ನು ಉಳ್ಕಿದ ಪುಡಿ ಎಲ್ಲ ನೀಟಾಗಿ ಸಿಗುತ್ತೆ.
ಕರೆಂಟ್ ಎಷ್ಟು ಬೇಕು ರೀ ಇದಕ್ಕೆ?
ಕರೆಂಟ್ ಸಿಂಗಲ್ ಫೇಸ್ ಆದ್ರೆ ನಡೆಯುತ್ತೆ ಸರ್.
ಓಕೆ
ನಾವು ಆಲ್ಮೋಸ್ಟ್ ಆಲ್ ಈಗ ಈ ಮಿಷನಿಗೆ ಈಗ ನಮಗೆ ಇದ್ರದ್ದು ಮಿಷನ್ ಇದೆ, ಯಾವುದು ಡ್ರೈಯರ್ ಮಿಷನ್, ಎರಡು ಇದು ನಮಗೆ ಕನ್ವೇರ್ ಆಗ್ಬೇಕು.
ಓಕೆ
ಹಾಗಾಗಿ ಈಗ ಒಂದು ಇದಕ್ಕೊಂದು ಸಿಂಗಲ್ ಫೇಸ್ ಹಾಕಿದ್ದೀವಿ, ಅದು ಇದಕ್ಕೊಂದು ಸಿಂಗಲ್ ಫೇಸ್ ಹಾಕಿದ್ದೀವಿ ಎರಡು.
ಓಕೆ ಓಕೆ ಹ್ಞೂ ಹ್ಞೂ
ಬಟ್ ಸಿಂಗಲ್ ಫೇಸ್ ಇದ್ರೆ ಸಾಕು. ಎರಡು ಯೂನಿಟ್ ಇದು ಮಾಡಿದ್ದೀವಿ ಮೋಟ್ರಿಗೆ, ಎರಡು ಎರಡು ಮನೆ ಕರೆಂಟ್ 24 ಅವರ್ಸ್ ಇರುತ್ತಲ್ಲ, ಇದಕ್ಕೆ ನಿರಂತರ ಜ್ಯೋತಿಗೂ ಮಿಷನ್ ರನ್ ಆಗುತ್ತೆ.
ಮನೆ ಕರೆಂಟಿಗೆ ಹೊಡೆದದ್ದು ನೀವು ಹೇಳೋ ಲೆಕ್ಕಕ್ಕೆ. ಹ್ಞೂ ಹ್ಞೂ ಹ್ಞೂ
ಎಷ್ಟೇ ವೋಲ್ಟೇಜ್ ಕಮ್ಮಿ ಇದ್ರೂ ರನ್ ಆಗುತ್ತೆ ಮಿಷನ್. ಮಿಷನ್ ಬಗ್ಗೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ನಾವು ಹೇಗಾದರೂ ಎಷ್ಟೊತ್ತಿಗೆ ಬೇಕಾದ್ರೂ ಸ್ಟಾರ್ಟ್ ಮಾಡ್ಕೊಬೋದು, ಆಗಲ್ಲ, ಡಿಸ್ಕಂಟಿನ್ಯೂ ಆಗಲ್ಲ.
ಸೊ ನಿಮ್ಮದು ವರ್ಕ್ ಡಿಸ್ಕಂಟಿನ್ಯೂ ಆಗಲ್ಲ. ಓಕೆ
ಚೆನ್ನಾಗಿದೆ ಮಿಷನ್ ಬಗ್ಗೆ ನಾವು ಹೇಳ್ಬೇಕು ಅಂದರೆ ಚೆನ್ನಾಗಿದೆ, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ರೈತರು ಬಂದವರೇ ಈ ಮಿಷನ್ ತಗೊಳ್ಳಿ, ಇದನ್ನ ಪ್ರಾಫಿಟ್ ನೋಡಿ. ಇದರಲ್ಲಿ ಈ ಪ್ರಾಫಿಟ್ ನಾವು ತುಂಬ ಒಂದು 10 ವರ್ಷದಿಂದ ಪ್ರಾಫಿಟ್ ಮಾಡ್ಕೊಂಡಿದ್ದೀವಿ.
ಓಕೆ.
ಚೆನ್ನಾಗಿದೆ ಮಿಷನು, ಬೇರೆ ಮಿಷನ್ಗಿಂತ ನಿಮಗೆ ಅದ್ಭುತವಾಗಿದೆ ಮಿಷನ್.
ಇಲ್ಲ, ಎಸ್ಪೆಷಲಿ ನಾನು ಹಿಂದೆ ನೋಡ್ದಂಗೆ ಇದು ನಿಮ್ಮ ತಗಡು ಇಲ್ಲ ಕಬ್ಬಿಣದ್ದು ಹಾಕೋರು, ಅದು ರಸ್ಟ್ ಹಿಡಿಯೋದು ಅದೆಲ್ಲ ಮತ್ತೆ ರೀಪ್ಲೇಸ್ ಮಾಡಬೇಕಿತ್ತು.
ಅಷ್ಟೇ ಹೆಲ್ಪ್ ಮಾಡಿ. ಫೈಬರ್ ಕಬ್ಬಣ ಐತೆ, ಅದೆಲ್ಲ ರಸ್ಟ್ ಹಿಡಿದ್ಬಿಡೋದು, ರಸ್ಟ್ ಹಿಡ್ಬಿಡೋದು. ಈ ಸರಿ ಎಲ್ಲ ಫೈಬರ್ ಮಾಡಿದ್ದಾರೆ.
ಇದು ಫೈಬರ್ ಮಾಡಿರೋದು ತುಂಬ ಹೆಲ್ಪ್ ಆಗುತ್ತೆ.
ಇದರಲ್ಲಿ ಏನು ರಿಪ್ಲೇಸ್ ಇಲ್ಲ, ಏನಿಲ್ಲ. ನಾವು ಹೆಂಗಾದ್ರೂ ಹತ್ಕೊಂಡು ಕುಣಿಬೋದು ಇದ್ರ ಮೇಲೆ, ಏನಾಗೋದಿಲ್ಲ.
ಎಸ್, ಓಕೆ
ಏನಾದ್ರು ಮುರಿತೈತಿ ಅನ್ನೋದಕ್ಕೂ ಮುರಿಯೋದು ಇಲ್ಲ ಇದು ಫೈಬರು.
ಓಕೆ.
ಆ ಥರ ಇದು ಮಾಡಿದ್ದಾರೆ ಈ ಸರಿ ಮಾಡಲು.
ಹ್ಞೂ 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 ಮುರಿಯಲ್ಲ ಇದು, ಫೈಬರ್ ಎಲ್ಲ ಮುರಿಯಲ್ಲ ನೋಡಿ.
ಇಲ್ಲೆಲ್ಲ ಮುರಿಯಲ್ಲ sir. Okay sir.
ಇದೆಲ್ಲ ಸ್ಟೈನ್ಲೆಸ್ ಸ್ಟೀಲ್ ಅಲ್ಲ?
Stainless steel sir ಎಲ್ಲ.
ಹಿಂದೆಲ್ಲ ಕಬ್ಬಣದ್ದೇನೋ ಕೊಡೋರು ಅದನ್ನು.
ಇಲ್ಲ ಇಲ್ಲ, ಎಲ್ಲ ಸ್ಟೈನ್ಲೆಸ್ ಸ್ಟೀಲ್.
ಅಲ್ಲ, ಹಿಂದೆ ತುಂಬ ಹಿಂದೆ.
ಹಳೇದೆಲ್ಲ ಕಬ್ಬಣ ಇತ್ತು ಸರ್ ಮೊದಲು, ಇವೆಲ್ಲ ಸ್ಟೈನ್ಲೆಸ್ ಸ್ಟೀಲ್ ಎಲ್ಲ.
ಹಾಂ ಹಾಂ, ಇದು ಅಡಿಕೆ ಯಾಕೆಂದ್ರೆ ಬೇಗ ರಸ್ಟ್ ಆಗುತ್ತದ ಒಗರಿಗೆ.
ಕನ್ವೇಯರು ಫೈಬರ್ ಕನ್ವೇಯರ್ ಅಲ್ಲ ಇದು?
ಫೈಬರ್ ಕನ್ವೆ ಸರ್, ಎಲ್ಲ ಫೈಬರ್ ಕನ್ವೆ, ಏನೂ ಆಗಲ್ಲ ಸರ್.
ಇದು ಹತ್ತಿ ನಿಂತ್ಕೊಂಡ್ರೆ ಏನಾಗಲ್ಲ.
ಮತ್ತು ಪುಡಿ ಮಾತ್ರ ಮತ್ತೆ ಸೂಪರಾಗಿ ಬರುತ್ತೆ ನಮಗೆಲ್ಲ, ವೇಸ್ಟೇಜ್ ಯಾವುದು ಆಗಲ್ಲ, ಪುಡಿ ವೇಸ್ಟ್ ಆಗಲ್ಲ.
ಹಾಂ ಹಾಂ, ಅಡಿಕೆ ಪುಡಿ ವೇಸ್ಟ್ ಆಗಲ್ಲ ಅಂತ ಅದರಲ್ಲೇ ದುಡ್ಡು ಸಿಗುತ್ತೆ ನಿಮಗೆ.
ಓಕೆ, ಅದರಲ್ಲೇ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಎಲ್ಲ ಅದರಲ್ಲೇ ಹೆಚ್ಚು ಕಮ್ಮಿ ಕೂಲಿಯವರಿಗೆ ಇದು ಮಾಡ್ಬೋದು.
ಇದು ಈ ಸಂದಿಲ್ಲಿ ಉದುರಿದ ಪುಡಿ ಈ ಸಿಪ್ಪೆ ಹೋಗ್ಬೇಕಾದ್ರೆ ಅದರಲ್ಲಿ ನೀವು ಕೂಲರಿಗೆಲ್ಲ ಅದರಲ್ಲೇ ಪೇಮೆಂಟ್ ಮಾಡ್ತೀರಿ ಲೇಬರ್ಸಿಗೆ.
ಎಲ್ಲ ಪುಡಿ ಹೌದು, ಪುಡಿ ಎಲ್ಲ ಉದುರುತ್ತೆ, ಅದರೆಲ್ಲ ಪೇಮೆಂಟ್ ಆಗುತ್ತೆ ಲೇಬರ್ಸಿಗೆಲ್ಲ. ನಮಗೆ ಅದೇ ಇದು ಈಗ ಉಳಿತಾಯ ಅಂದರೆ ಅದಿದ್ದಾನೆ ಸಿಪ್ಪೆ ಕೆಳಗೆ ಬೀಳುತ್ತೆ.
ಇಲ್ಲಿಂದ ಹೋಗಿ ಇದಕ್ಕೆ ಬೀಳುತ್ತೆ, ಇದು ಸಿಪ್ಪೆ ಕೆಳಗಡೆ ಬೀಳುತ್ತೆ.
ಇದು ಟ್ಯಾಕ್ಟ್ರಿ ತಿನ್ನಿಸ್ತೀವಿ ಅಲ್ಲಿಗೆ.
ಓಕೆ, ಟ್ರ್ಯಾಕ್ಟ್ರಿ ಟ್ರೈಲರ್ ನಿಲ್ಸಿದ್ರೆ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ.
ಹಾಂ ಸರ್, ರಸ
Okay, fine. ಎಷ್ಟು ವರ್ಷದಿಂದ ಉಪಯೋಗಿಸ್ತಿದ್ರಿ ಇದನ್ನು? ಎಷ್ಟು ವರ್ಷದಿಂದ ಉಪಯೋಗಿಸ್ತಿದ್ರಿ ಇದನ್ನು?
ಅದು ಇದನ್ನ ಈ ವರ್ಷ ತಗೊಂಡಿರೋದು ನಾವು.
ಹಿಂದೆ ಯಾವ್ದು ಉಪಯೋಗಿಸ್ತಿದ್ರಿ?
ಹಿಂದೆ ಪೈಪಿಂದ ಇತ್ತು, MS ಇದು ಫುಲ್ ಒಂದೇ ಲೆಂತ್ ಇತ್ತು ಪೈಪ್, ಅದರಲ್ಲಿ ಏನು ಹೋಲ್ ಇದ್ದಿಲ್ಲ.
ಹಾಂ ಹಾಂ,
ನಾವು ಎಕ್ಸ್ಟ್ರಾ ಹೋಲ್ ಹೊಡ್ಸ್ಕೊಂಡ್ರು ಅದು ಅಂತ ಎಫೆಕ್ಟಿವ್ ಆಗಿರಲಿಲ್ಲ.
ಎಫೆಕ್ಟಿವ್ ಏನಿರಲಿಲ್ಲ. ಹಾಂ ಹಾಂ, ಇಷ್ಟು ಏನಾಗುತ್ತೆ ಅಂದರೆ ನೀವು ಎಷ್ಟು
ಇದು ಚೆನ್ನಾಗಿದೆ ಈ ಸರಿ. ನಮಗೆ ಮೇನ್ ಏನು ಪುಡಿ ಬೇಕಾಗಿತ್ತು, ಅಡಿಕೆ ಪುಡಿ ಲೋಡಿಗೆ ಅಡಿಕೆ ವೇಸ್ಟೇಜ್ ಏನು ಹೋಗುತ್ತಲ್ಲ
ನೀವು ಹೋಲ್ ಹೊಡೆಸ್ದಾಗ ಏನಾಗುತ್ತೆ, ಹೌದು, ನೀವು ಹೋಲ್ ಹೊಡೆಸ್ದಾಗ ಮ್ಯಾನುವಲ್ ಏನಾಗುತ್ತೆ, ಅದು ಅಡಿಕೆ ಪುಡಿ ಬೀಳೋದಕ್ಕೆ ಅಂತ ಡಿಸೈನ್ ಮಾಡಿದ್ದಲ್ಲ.
ನೀಟಾಗಿ ಪುಡಿ ಅದೇ ಅದೇ
ಬಟ್ ಇದು ಇಂಜಿನಿಯರಿಂಗ್ ಇದರಲ್ಲಿ ಇದೇನು ಮಾಡಿರ್ತಾರೆ ಅವರು, ಅವರೊಂದು ಬೇಸಿಕ್ ರಿಸರ್ಚ್ ಮಾಡಿ ಪುಡಿ ಬೀಳೋದಕ್ಕೆ ಏನು ಬೇಕು ಅಷ್ಟು ಮಾಡಿರ್ತಾರೆ.
ಟೆಕ್ನಾಲಜಿಯಲ್ಲಿ ಈಗೆಲ್ಲ ಪುಡಿ ಸಮೇತ ಎಲ್ಲ ಫಿಲ್ಟರ್ ಆಗಿ ಬರುತ್ತೆ. ಹಾಂ, ಅಷ್ಟು ಮಾಡಿದ್ದಾರೆ.
ಹ್ಞೂ,
ಬಟ್ ಏನಪ್ಪ ಅಂದರೆ ಏನೇ ಡ್ಯಾಮೇಜ್ ಆದರೆ ಇದು ಪೀಸ್ ಟು ಪೀಸ್ ಅಷ್ಟೇ ಎಕ್ಸ್ಚೇಂಜ್ ಮಾಡ್ಬೋದು. ಅವಾಗ ಏನಿತ್ತು ಪೈಪಲ್ಲಿ, MS ಪೈಪಲ್ಲಿ ಏನು ಡ್ಯಾಮೇಜ್ ಆದರೂ ನಾವು ಪೈಪ್ ಫುಲ್ ಲೆಂತ್ ಎಲ್ಲ ಚೇಂಜ್ ಮಾಡ್ಬೇಕಿತ್ತು.
okay
ಇವಾಗ ಆಗಲ್ಲ, ಇದು ಅಷ್ಟೇ, ಈ ಬಾಕ್ಸ್ ಅಷ್ಟೇ ಚೇಂಜ್ ಮಾಡ್ಬೋದು, ಆ ಥರ ಮಾಡಿದ್ದಾರೆ.
okay, good. Sir, safety features ಬಗ್ಗೆ ಸ್ವಲ್ಪ ಹೇಳಿ ಸರ್ ಇದ್ರ ಬಗ್ಗೆ.
ಸರ್ ಸೇಫ್ಟಿ ಹೇಳಬೇಕು ಅಂದರೆ ಇದರಲ್ಲಿ ಈ ಏನು ಸಣ್ಣ ಮಕ್ಕಳು ಬಂದರೂ ಏನು ಇನ್ನು ಆಘಾತಕಾರಿ ಆಗುವಂಥದ್ದು ಏನು ಐಟಮ್ಮು ಎಲ್ಲ ಪ್ಯಾಕಪ್ ಆಗಿದೆ, ಒಳಗಡೆನೇ ಇದೆ. ಔಟ್ ಕಡೆ ಔಟರ್ಸ್ ಏನು ಮುಟ್ಟಿದ್ರು ಏನು ಆಗಲ್ಲ.
ಹ್ಞೂ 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 ಹ್ಞೂ,
ಆಮೇಲೆ ಇಲ್ಲಿ ಮೇನಲ್ಲಿ ಇಲ್ಲಿ ಹೈಟಲ್ಲಿ ಮಾಡಬೇಕು. ಮಿಷನ್ ಇಡಬೇಕಾದ್ರೆ ರೈತರು ತೊಗೊಂಡೋದ್ಮೇಲೆ ಹೈಟಲ್ಲಿ ಇಡಬೇಕು.
ಓಕೆ ಓಕೆ.
ಡೌನಲ್ಲಿ ಇಟ್ಟರೆ ಸ್ವಲ್ಪ
ಯಾರಾದರೂ ಸುಮ್ಮನೆ ಸುಮ್ಮನೆ ಇರಲಾರ್ದ ಕೈ ಹಾಕಿದ್ರೆ, ಬಟ್ ಪ್ಯಾಕೇಜ್ ಇದೆ, ಕವರಿಂಗ್ ಇದೆ.
ಸುಮ್ಮನೆ ಕೈಯೆಲ್ಲ ಹಾಕ್ಬಿಡ್ತಾರೆ. ಅಥವಾ ಈ ಕವರಿಂಗ್ ಇದೆ ಫುಲ್, ಎಲ್ಲಾದ್ರೂ ನೀವೆಲ್ಲರೂ ನೋಡ್ಕೊಳ್ಳಿ, ಫುಲ್ ಕವರ್ ಇದೆ.
ಓಕೆ
ಬೆಲ್ಟಿಗೆ ಒಂದು ಬೆಲ್ಟಿಂದ ಒಂದು ಸೇಫ್ಟಿ ಗಾರ್ಡ್ ಹಾಕಿದ್ದಾರೆ ಬೆಲ್ಟಿಗೆ.
ಓಕೆ
ಆಮೇಲೆ gear box gear with gear ಮಾಡಿದ್ದಾರೆ, ಅದಕ್ಕೂ ಫುಲ್ ಪ್ಯಾಕಿಂಗ್ ಇದೆ.
ಓಕೆ
ಆಮೇಲೆ ಇಲ್ಲಿ ಕನ್ವರಿಗೆ ಇಲ್ಲೆಲ್ಲ ಗ್ಯಾಪ್ ಇತ್ತು, ಈಗೆಲ್ಲ ಫುಲ್ ಮಾಡಿದ್ದಾರೆ ಇಲ್ಲೆಲ್ಲ. ಇದನ್ನ ನಾವೇ ತೆಗ್ದಿದ್ದೀವಿ,
ಓಕೆ, ಇಲ್ಲೆಲ್ಲೋ ಹಾಂ ಹಾಂ, ಈಗ ನೀವು ಇದನ್ನು ಸರ್ ಇನ್ಸ್ಟಾಲೇಷನ್ ಮಾಡಬೇಕು.
ನಾವು ಹಾಕ್ಬೇಕು. ಈ ಥರ ಪ್ಲೇಟ್ ಕೊಟ್ಟಿದ್ದಾರೆ, ಪ್ಲೇಟಲ್ಲಿ ಹಾಕಬೇಕು.
ಓಕೆ,
ಎಲ್ಲಿ ಏನೋ
ಎಲ್ಲೋ ಲೇಬರ್ಸ್ ಆಗಲಿ ಹೆಣ್ಮಕ್ಳು ಮಕ್ಕಳು ಕೈ ಹಾಕೋದು.
ಲೇಬರ್ಸ್ ಆಯ್ತಾ ಏನೋ ಇಲ್ಲ. ವಿತ್ ಅವರು ಇನ್ಸೂರೆನ್ಸ್ ಮಾಡಿದ್ದಾರೆ ಇವಾಗ.
ಓಕೆ
4 ಮೆಂಬರ್ಸಿಗೆ ಇನ್ಸೂರೆನ್ಸ್ 5 ಲ್ಯಾಕ್ ಮಟ್ಟ ಇನ್ಸೂರೆನ್ಸ್ ಮಾಡಿದ್ದಾರೆ ಕಂಪ್ನಿ ಕಡೆಯಿಂದ.
ಓಕೆ, ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಓಕೆ
ಲೇಬರ್ಸಿಗೆ ಫ್ರೀಯಾಗಿ, ಅವ್ರಿಗೇನು ಕಾಸ್ಟ್ ಕಟ್ಟಂಗೆ ಇಲ್ಲ, ಮಂತ್ಲಿ ಮಂತ್ಲಿ ಏನು ಕಟ್ಟಾಗಿಲ್ಲ, ಫ್ರೀ ಮಾಡಿದ್ದಾರೆ. ಅವ್ರ ಆಧಾರ್ ಕಾರ್ಡು ಲೇಬರ್ಸ್ ಯಾರು ಕಾಯಮ ಬರ್ತಾರೆ, ಅವ್ರ ಆಧಾರ್ ಕಾರ್ಡ್ ನಾವು ಹೋಗಿ ಕಂಪ್ನಿ ಕಡೆ ಕೊಟ್ಟರೆ ಅವ್ರ 5 ಲಕ್ಷ ಇನ್ಸೂರೆನ್ಸ್ ಇರುತ್ತೆ.
ಓಕೆ, ಹ್ಞೂ ಹ್ಞೂ,
ಒಟ್ಟು ಏನೇ ಆಘಾತಕಾರಿ ಆದರೂ ಮಿಷನಿಂದ, ಬೇರೆ ಅಲ್ಲ, ಮಿಷನಿಂದ ಏನೇ ಆಘಾತಕಾರಿ ಆದರೂ ಆಕ್ಸಿಡೆಂಟು ಕಡಿಮೆ.
ಓಕೆ, ಹಾಂ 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 ಹಾಂ, ಇದು ಆಗೋ ಚಾನ್ಸಸ್ ತುಂಬ ಕಡಿಮೆ. ಆ ಗ್ಯಾರಂಟಿ ಇದ್ದಾಗೆ ಕೊಡೋದು, ಯಾರು ಕೊಡೋಲ್ಲ ಸುಮ್ಮ ಸುಮ್ಮನೆ.
ಹಾಂ ಹಾಂ ಅದೇ ಕೊಟ್ಟಿದ್ದಾರೆ.
<laughs>
ಒಟ್ಟು 5 ಲಕ್ಷ ಮಟ್ಟ ಇನ್ಸೂರೆನ್ಸ್ ಇದೆ, ಕ್ಲೈಮ್ ಆಗುತ್ತೆ ಕಂಪ್ನಿ ಕಡೆಯಿಂದ.
ಓಕೆ ಓಕೆ,
ಅದೊಂದು ಪ್ರಾಫಿಟ್ ಇದೆ ಇದರಲ್ಲಿ.
ಹಾಂ ಹಾಂ,
ಲೇಬರ್ಸಿಗಾದ್ರೆ ಏನೇ ತೊಂದರೆ ಇಲ್ಲ.
ಓಕೆ.